ಮಕ್ಕಳು ಕಷ್ಟ ಪಡಬಾರ್ದು, ಅವರು ನಾಳೆ ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಿಸಬೇಕು. ನಾವು ಮುಂಚೆ ಒಂದು ನಲವತ್ತು ವರ್ಷಗಳ ಮುಂಚೆ ಯಾವ ರೀತಿಯಲ್ಲಿ ನಾವಿಲ್ಲಿ ಅಣ್ಣ ತಮ್ಮಂದಿರಾಗಿ ಜಾತಿ ಎಲ್ಲ ಜಾತಿ ಧರ್ಮದವರು ಒಂದಾಗಿ ನಾವು ಬಾಳ್ತಿದ್ದೆವೋ ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾವು ಬಾಳಬೇಕು. ಮುಂದಿನ ದಿನಗಳಲ್ಲಿ ನಾವೆಲ್ಲ ನಮ್ಮ ಜೀವನವನ್ನು ನಡೆಸಬೇಕೆಂಬ ಉದ್ದೇಶದಿಂದ ಇವತ್ತು ಇಂಥ ಒಂದು ಕಾರ್ಯಕ್ರಮವನ್ನು ಇವರು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ಸಹಕರಿಸೋಣ. ಎಲ್ಲ ಜಾತಿ ಧರ್ಮದವರು ಬಂದು ಇದಕ್ಕೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮ ಪ್ರಯತ್ನ ನಾವು ಮಾಡಿ ಈ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಇನ್ನೊಮ್ಮೆ ನಮ್ಮ ಬುದ್ಧಿವಂತ ಜಿಲ್ಲೆ ಏನಂತ ಹೇಳ್ತಾರೋ ಅದನ್ನು ನಾವು ಸಾಬೀತುಪಡಿಸಿ ಒಳ್ಳೆಯ ಜಿಲ್ಲೆಯನ್ನು ಮಾಡಿ ನಾವು ಒಂದು ಹೆಸರು ಗಳಿಸುವಂತ ಕೆಲಸ ಮಾಡುವ ಅಂತೇಳಿ ನಾನು ನಿಮ್ಮಲ್ಲೆಲ್ಲ ಕೇಳಿಕೊಳ್ತೇನೆ.
ಕತ್ತಲೆ ಬಂದರೆ ಒಂದು ಕಂದೀಲಾದ್ರೂ ಹಚ್ಚಬೇಕು ಅಂತ ಹೇಳಿ, ಕಂದೀಲಿಂದ ಎಲ್ಲ ಕಡೆ ಬೆಳಕು ಬರ್ತದೆ ಅಂತ ಹೇಳಿದ್ರೆ ನಮ್ಮ ಕಾಲ ಬುಡದಲ್ಲಿ ಆದ್ರೂ ಬೆಳಕು ಬರ್ತದೆ. ಇವತ್ತು ಏನು ಕೋಮು ವಿದ್ವೇಷ ಎನ್ನುವುದು ಬಹಳ ವ್ಯಾಪಕ ಆಗಿದೆ. ನಮ್ಮ ಒಂದು ಕಾರ್ಯಕ್ರಮದಿಂದ ಮಾತ್ರ ಇಡೀ ಜಗತ್ತನ್ನು ಬದಲಿಸಲಿಕ್ಕೆ ಸಾಧ್ಯ ಇಲ್ಲ. ಆ ನಮ್ಮ ನಿರೀಕ್ಷೆ ಏನಿದೆ ಅಂತ ಹೇಳಿದ್ರೆ, ನಾವು ಒಂದು ಸಾಂಕೇತಿಕವಾಗಿ ನಾವು ನಡೆಯುವ ಒಟ್ಟಿಗೆ ನಡೆಯುವ ಅಂತ ಹೇಳಿದ್ರೆ ಎಲ್ಲಾ ದಿವಸ ಒಟ್ಟಿಗೆ ನಡೀತೇವೆ ಅಂತ ಹೇಳಲ್ಲ, ಸಾಂಕೇತಿಕವಾಗಿ ನಾವು ತೋರಿಸ್ತಾ ಇದ್ದೇವೆ ನಾವೆಲ್ಲ ಒಟ್ಟಿಗೆ ನಡೀಬೇಕಾದ್ರೆ ನಮ್ಮ ಕೈಗಳು ಪರಸ್ಪರ ಏನು ಕಡಿಬೇಕಾದಲ್ಲ, ಕುಲುಕಬೇಕಾದ, ಪರಸ್ಪರ ಕೈ ಹಿಡಿದುಕೊಂಡು ಹೋಗ್ಬೇಕಾದ. ಈ ಸಂದೇಶದ ಮೂಲಕ ಎಲ್ಲ ಧರ್ಮದ, ಹೌದು, ಈಗ ಒಬ್ಬ ಮುಸ್ಲಿಂ ಧರ್ಮದ ಗುರು ಬಂದು ಹೇಳ್ತಾರೆ, ಹಿಂದೂ ಧರ್ಮದ ಗುರು ಅದನ್ನೇ ಹೇಳ್ತಾರೆ. ಯಾಕೆಂದ್ರೆ ಅವರ ಧರ್ಮ ಹೇಳಿದ್ದು ಅದನ್ನೇ, ಇವರ ಧರ್ಮ ಹೇಳಿದ್ದು, ಧರ್ಮಗಳಲ್ಲೇ ಹೇಳಿದ್ದು ಒಳ್ಳೇದೇನೆ. ಯಾವ ಧರ್ಮ ಕೂಡ ಇಲ್ಲಿ ನೀವು ಜಗಳ ಮಾಡಿ ಕೊಂದು ಹಾಕಿದರೆ ಯಾವ ಧರ್ಮ ಕೂಡ ಹೇಳಿಲ್ಲ. ಈ ಧರ್ಮವನ್ನು ಕಲಿತವರು ಈ ಸಂದೇಶವನ್ನು ಕೊಟ್ಟರೆ ಸಾವಿರದಲ್ಲಿ ಒಬ್ಬನಾದರೂ ಹೌದಲ್ಲ ನಾವು ಮನುಷ್ಯರಾಗಿ ಬದುಕಬೇದವರು ಎನ್ನುವಂಥ ಒಂದು ಬಾ ಒಬ್ಬನಲ್ಲಿ ಬಂದರೆ ಅದು ನಮಗೆ ಎಲ್ಲರೂ ಕೂಡ ಬದಲಾಗ್ತಾರೆ ಅಂತ ಹೇಳಿ ನಾವು ಭಾವಿಸುವುದು. ಈ ಕಾರ್ಯಕ್ರಮಕ್ಕೆ ನಾವು ಒಳ್ಳೆಯವರು ಕೆಟ್ಟವರು ನೋಡಿ ಹಿಡಿದಲ್ಲ, ಎಲ್ಲರೂ ಕೈದೇವೆ. ಅಲ್ಲಿ ನಾವು ಯಾವುದಾದ್ರು ಕೋಮುವಾದಿಗಳು ಅಥವಾ ಕೋಮುವಾದ ವಿರೋಧಿಗಳು ಅಂತ ನಾವು ನೋಡಲಿಲ್ಲ, ಎಲ್ಲರೂ ಕೈದೇವೆ. ನಮಗೊಂದು ಶುಭ ನಿರೀಕ್ಷೆ ಇದೆ, ಎಲ್ಲರೂ ಬರ್ಬೋದು, ಎಲ್ಲರೂ ಬಂದು ಅದರಲ್ಲಿ ಒಬ್ಬರಾದರೂ ಮನ ಪರಿವರ್ತನೆ ಆದರೆ ಅದನ್ನು ದೊಡ್ಡ ಒಂದು ಗೆಲುವು ಅಂತೇಳಿ ನಾವು ಭಾವಿಸ್ತೇವೆ. ಫ್ರೆಂಡ್ ಸರ್ಕಲ್ ಇರುವ ಎಲ್ಲ ರಾಜಕಾರಣಿಗಳು, ರಾಜಕಾರಣಿಗಳು ಅಂತ ಹೇಳಲ್ಲ, ಯಾರೆಲ್ಲ ನಮ್ಮ ಫ್ರೆಂಡ್ ಸರ್ಕಲ್ ಇದ್ದಾರೆ, ಅದು ರಾಜಕೀಯದಲ್ಲಿರ್ಬೋದು, ಶೈಕ್ಷಣಿಕ ವಿಭಾಗದಲ್ಲಿರ್ಬೋದು, ಅಕಾಡೆಮಿಕ್ ಎಲ್ಲ ಇದ್ದಾರೆ. ಅದೇ ರೀತಿ ರಾಜಕೀಯದವರು ಕೂಡ ನಾವು ಕರೀತೇವೆ. ಅಲ್ಲಿ ಅತಿಥಿಗಳಾಗಿ ರಾಜಕೀಯದವರನ್ನು ಕೊಂಡಾಡುವುದು ಅಥವಾ ರಾಜಕಾರಣಿಗಳಿಗೆ ವಿಶೇಷವಾಗಿ ಭಾಷಣ ಮಾಡಲಿಕ್ಕೆ ಕೊಡುವುದು ಅದು ಯಾವುದೇ ಇಲ್ಲ.
ಈ ಸರಿ ಕಳೆದ ಸರ್ತಿ ಈ ಯು ಟಿ ಖಾದರ್ ಅವರನ್ನು ಕರೆಸಿ ಮತ್ತೆ ನಿಮ್ಮ ಈ ಎಸ್ ಎಸ್ ಎಫ್ ಲೆಟರೇಟ್ ಅಲ್ಲಿ ಅವರ ಭಾಷಣದ ಬಗ್ಗೆ ಕೆಲವು ಆಕ್ಷೇಪ ಮಾಡಿದ್ರು.
ಎಲ್ಲರೂ ಕರೀತಾರೆ.
ಈ ಸರ್ತಿ ಏನಾದ್ರು ಕರೀತೀರಾ? ಅದು ಏನಾಯಿತು ಅಂತ?
ನಮಗೆ ಆ ಸರ್ತಿ ಈ ಸರ್ತಿ ಇಲ್ಲ, ನಮಗೆ ಏನು ಸಮಸ್ಯೆ ಕೂಡ ಆಗಲಿಲ್ಲ. ಅವರು ಬಂದು ಅವರ ಒಂದು ಸಂಘಟನೆ ಬಗ್ಗೆ ಅವರ ಕೆಲವು ಅಭಿಪ್ರಾಯಗಳು ಅದು ಅಲ್ಲಿ ಹೇಳ್ಬೋದಾಗಿತ್ತು, ಹೇಳ್ಬಾರ್ದಿತ್ತು ಅನ್ನೋದು ಬೇರೆ ವಿಷಯ, ಅಲ್ಲಿ ಹೇಳಿದರು. ಅದರ ಬಗ್ಗೆ ಅದರಿಗೆ ಆ ಸಂಘಟನೆಗೆ ಏನೋ ತೃಪ್ತಿ ಕಾಣಲಿಲ್ಲ, ಅವರದನ್ನು ಅದನ್ನು ಅದನ್ನು ಪ್ರಶ್ನೆ ಕಾಣಿದ್ರು.
ಅಷ್ಟು ಮಾತ್ರಕ್ಕೆ ನಾವು ಅವ್ರನ್ನ ಬರ್ ಅವ್ರನ್ನ ಕರೆಸ್ತೇವೋ ಕರೆಸೋದಿಲ್ಲ ಅಂತ ವಿಷಯ ಬರುವುದಿಲ್ಲ, ಅದಕ್ಕೆ ಇದಕ್ಕೆ ಸಂಬಂಧವೇ ಇಲ್ಲ.
ಅಂದ್ರೆ ಅದೊಂದು
ಆದ್ರೆ ನಾವು ಇವತ್ತಿನ ಇವತ್ತಿನ ಸಹ ಈವ್ನಿಂಗ್ ಏನಿದೆ ಇಲ್ಲ ಸಂಜೆ ಕಾರ್ಯಕ್ರಮಕ್ಕೆ ನಾವು ಅವ್ರನ್ನ ಕರೀತೇವೆ. ಆ ನಾಡಿದ್ದಿನ ಕಾರ್ಯಕ್ರಮ ಅದಕ್ಕೆ ನಾವು ಯಾರನ್ನೂ ಕರೀಲ್ಲ, ಅವರನ್ನಲ್ಲಿ ಯಾರನ್ನೂ ಕೂಡ ಕರೀಲ್ಲ. ನಾವು ಕರೆದು ಬ ಕಾರ್ಯಕ್ರಮ ಮಾಡುವುದಾದ್ರೆ ಮುಖ್ಯಮಂತ್ರಿಗಳನ್ನು ಕರೆಸ್ಬೋದು. ನಾವು ಮೊನ್ನೆ ಮೂವತ್ತನೇ ವರ್ಷಾಚರಣೆ ಸಂದರ್ಭದಲ್ಲಿ ಡಿ ಕೆ ಶಿವಮುಖ ಶಿವಕುಮಾರ್ ಅವರು ಬಂದಿದ್ದರು, ಮುಖ್ಯಮಂತ್ರಿಗಳನ್ನು ಬಯಸಬಹುದಾಗಿತ್ತು. ಆದರೆ ಇಲ್ಲಿ ನಮಗೆ ರಾಜಕಾರಣ ಮುಖ್ಯ ಅಲ್ಲ, ಇಲ್ಲಿ ಜನಸಾಮಾನ್ಯರು, ಇಲ್ಲಿ ಎಲ್ಲ ಜನರು ಮುಖ್ಯ ಅಷ್ಟೇ. ಹೃದಯವಂತಿಕೆ ಉಳ್ಳವರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಬರ್ತಾರೆ.
ಹೌದು, ಅದು ಅಷ್ಟೊಂದು ವಿವಾದ ಆದದ್ದು ಏಕೆ ಅಂತ? ಹೇಗೆಂದ್ರೆ ಅವರು ಹೇಳಿದಲ್ಲಿ ತಪ್ಪೇನಿದೆ? ಅವರು ಎರಡು ಮೂರು ಮಂದಿ ಅಂತ ಹೇಳಿದರು.
ಅದೇ
ಅದು ಎರಡು ಮೂರು ಮಂದಿ ಅಂತ ಹೇಳಿ ಎಲ್ಲ ಸಂಘಟನೆ ಬಗ್ಗೆ ಅವರು ಹೇಳಿಲ್ಲ.
ಇಲ್ಲ, ಅದು ಹೇಳಿದವರಲ್ಲಿ
ಅದು ಅಷ್ಟೊಂದು ವಿವಾದ ಆದದ್ದು ಹೇಗೆ? ಅದಕ್ಕೆ ರಾಜ್ಯ ಸಮಿತಿಯ ಎಸ್ ಎಸ್ ಎಫ್ ಹೇಗೆ ಲೆಟರ್ ಕೊಟ್ಟಿದ್ದು ಅಂತ ಇಲ್ಲಿರುವಂಥ ಪ್ರಶ್ನೆ.
ಅದೇ ಅದು ಅದಕ್ಕೆ ಎಸ್ ಎಸ್ ಎಫ್ ಅಲ್ಲ, ಒಂದು ನಿಮಿಷ.
ಅಂದ್ರೆ ಎಲ್ಲರಿಗೂ ಅದರದ್ದು ಪೆಟ್ಟು ಬಿತ್ತಾ? ಎಲ್ಲರೂ ಹಾಗೆ ಇದ್ದಾರಾ?
ಒಂದನೇದಾಗಿ ನೀವು ನನ್ನ ಎಸ್ ಎಸ್ ಎಫ್ ಅವರಲ್ಲಿ ಕೇಳಬೇಕು. ಈಗ ನಾವು ಎಸ್ ಎಸ್ ಪರವಾಗಿ ಈ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೀತೇವೆ ಕರೆದಿದ್ದೇವೆ.
ಹೌದು, ಮೊನ್ನೆ ಆದದ್ದು ಯಾವುದು?
ನಾವು ನಮ್ಮ ಕಾರ್ಯ
ಅದು ಇದೇ ಇದೇ ಪ್ರೋಗ್ರಾಮ್ಗೆ ಅಲ್ಲ ಮೊನ್ನೆ ಸಹ ಅವರು ಮಾತಾಡಿದ್ದು.
ಅಲ್ಲಲ್ಲ ಅಲ್ಲ ಅಲ್ಲ ಅದು ಎಸ್ ಎಫ್ ಅವರು ಬೇರೆ ಕಾರ್ಯಕ್ರಮ.
ಹಾ, ಅದು ನಿಮ್ಮದೇ ಅಂಗಸಂಸ್ಥೆ
ನಮ್ದು ನಮ್ಮ ನಮ್ಮಲ್ಲಿ ನಮ್ಮಲ್ಲಿ ಸುನ್ನಿ ಸುನ್ನಿ ಸಂಘಟನಾ ಕುಟುಂಬ ಅಂತ ಇದೆ. ಅದರಲ್ಲಿ ಅತ್ಯಂತ ಕಿರಿಯ ವಿದ್ಯಾರ್ಥಿಗಳದ್ದು ಎಸ್ ಎಸ್ ಎಫ್, ಅದಕ್ಕಿಂತ ದೊಡ್ಡವರದ್ದು ಎಸ್ ಒ ಎಸ್, ಹಾಗೆ ಅದು ಹೋಗ್ತದೆ. ಅದರಲ್ಲಿ ಏನು ದೊಡ್ಡ ಸಮಸ್ಯೆ ಬರುವುದಿಲ್ಲ. ಅವರು ಆ ಸಂಘ ಎಸ್ ಎಸ್ ಎಫ್ ಅಂತ ಹೇಳುವಾಗ ಸಹಜವಾಗಿ ಸ್ವಲ್ಪ ಏನು ಯುವ ಯುವಕರು ವಿದ್ಯಾರ್ಥಿಗಳು ಅದಕ್ಕೆ ಸ್ವಲ್ಪ ಹೆಚ್ಚು ಬೇಜಾರಾಯಿತು, ಅವರು ಅದನ್ನು ಪ್ರಶ್ನೆ ಮಾಡಿದರು. ಅದು ದೊಡ್ಡ ಸಮಸ್ಯೆ ಏನಲ್ಲ. ಸಮಸ್ಯೆ ಬಿ ನಮ್ಮ ಈ ಏನು ಸೋಮಿ ಅಂತ ಸೋಮಿ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಇರುವಲ್ಲಿ ಎಲ್ಲವೂ ವಿಚಾರಗಳು ಸಮಸ್ಯೆಗಳಾಗಿ ಹೋಗ್ತದೆ ಅಷ್ಟೇ. ಆಕ್ಚುಲಿ ಸಂಘಟನೆಗೂ ಅದಕ್ಕೆ ಯಾವ ಏನು ಸಮಸ್ಯೆ ಆಗಲಿಲ್ಲ. ಅವರು ಕರೆದಿದ್ದಾರೆ, ಅವರು ಬಂದಿದ್ದಾರೆ, ಮಾತನಾಡಿದ್ದಾರೆ, ಈಗ ಇಷ್ಟ ಆಗದನ್ನು ಪ್ರಶ್ನೆ ಮಾಡಿದ್ದಾರೆ ಅಷ್ಟು. ಅದು ದೊಡ್ಡ ಸಮಸ್ಯೆ ಆಗಿ
ಅಲ್ಲ, ಸಂಘಟನೆ ಸಮಸ್ಯೆ ಆಗಿಲ್ಲ. ಅಲ್ಲಿ ಅವರು ಲೆಟರ್ ರಾಜ್ಯ ಸಮಿತಿಯ ಲೆಟರ್ ಅಲ್ಲಿ ಇದು ಮಾಡಿದ್ದಾರೆ, ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಅದು ಅವರ ಅವರ ಅದರಲ್ಲಿ ಅವರೆಲ್ಲ ಕೇಳಬೇಕು. ನಾವು ಅದರ ಬಗ್ಗೆ ಹೆಚ್ಚು ಟೆನ್ಷನ್ ಮಾಡ್ಲಿಕ್ಕೆ ಹೋಗಲಿಲ್ಲ. ನಾವೀಗ ಇದರ ಪ್ರಚಾರದಲ್ಲಿ ಬಿದ್ದಿದ್ದೇವೆ. ಎಲ್ಲ ಈ ಮೂರು ಜಿಲ್ಲೆಯ ಹದಿನೈದು ಕೇಂದ್ರಗಳಲ್ಲಿ ಒಂದು ಕಾರ್ಯಕ್ರಮ ವ್ಯವಸ್ಥೆ ಮಾಡುವಂಥದ್ದು ಸಣ್ಣ ವಿಷಯ ಅಲ್ಲ. ನಾವು ಅದರ ಹಿಂದೆ ಬಿದ್ದಿದ್ದೇವೆ ಹೊರತು ಇದನ್ನೆಲ್ಲ ಕೇಳಲಿಕ್ಕೆ ಹೋಗಲಿಲ್ಲ. ಇಲ್ಲಿ ಎಲ್ಲ ಸಂಘಟನೆಗೆ ಅವರವರಿಗೆ ಕಮಿಟಿ ಇದೆ, ವ್ಯವಸ್ಥೆ ಇದೆ, ಅವರು ಅದನ್ನು ನಿರ್ವಹಿಸ್ತಾರೆ. ನಾವೇ ಅದಕ್ಕೆಲ್ಲರೂ ಹೋಗಿ ಒಬ್ಬರು ಹೇಳಿದ್ರು ಎಲ್ಲರೂ ಹೋಗಿ ಅದಕ್ಕೆ ಕೈ ಹಾಕಿ ಬರಲಿಲ್ಲಲ್ಲ. ಇಷ್ಟವಾಗಿ ಒದಗಿ ಹೋಗಿದೆ. ಅವರ ಮನಸ್ಸುಗಳ ಪರಿವರ್ತನೆಗೆ ಏನು ಮಾಡ್ಬೋದು, ಇಂತಹ ಸಂದೇಶಗಳನ್ನು ಅವರಿಗೆ ಕೊಡ್ಬೋದು. ಆ ಕೆಲಸವನ್ನಷ್ಟೇ ನಾವು ಮಾಡ್ಬೋದು, ಬೇರೆ ಏನು ಮಾಡಲಿಕ್ಕೆ ಸಾಧ್ಯ ಇದೆ ಅದನ್ನು ಮಾಡ್ತಾ ಇದ್ದೇವೆ.
ಅಲ್ಲ, ಈಗ ಈಗ ಈ ಇಂಥ ಕೃತ್ಯ ಈ ಮಾದಕ ದ್ರವ್ಯ ಸೇವನೆಯಿಂದ ಹೆಚ್ಚಾಗಿ ನೈಂಟಿ ಪರ್ಸೆಂಟ್ ಆಗುವಂಥದ್ದು.
ಎಸ್, ಖಂಡಿತ. ಎಸ್ ಎಸ್ ಹೌದು.
ಈಗ ನಿಮ್ಮ ಹತ್ರ ಹೇಗೆ ಕೇಳ್ತೇವೋ ಈ ಹಿಂದೂ ಸಂಘಟನೆ ಹತ್ರ ಅದನ್ನೇ ಕೇಳ್ತೇವೆ. ಈಗ ನಿಮ್ಮ ಸಮುದಾಯದಲ್ಲಿ ಈ ಮಾದಕ ವ್ಯಸನ ಮುಕ್ತ ಮಾಡಲಿಕ್ಕೆ ಏನು ಏನಾದರೂ ಕ್ರಮ ತಗೊಂಡಿದ್ದೀರಾ?
ನಾವು ನಾವು ಈ ಬಗ್ಗೆ ನಮ್ಮ ಎಲ್ಲ ಜಮಾತಲ್ಲಿ, ಮುಸ್ಲಿಂ ಜಮಾತಿನ ಅಧೀನದಲ್ಲಿ ಮತ್ತು S O S S S F ಮೂರು ಸಂಘಟನೆಗಳು.
ಏನು?
ಯಾಕಂತಂದ್ರೆ ಹೆಚ್ಚಾಗಿ ವಿದ್ಯಾರ್ಥಿ ಜೀವನದಲ್ಲೇ ಇದಕ್ಕೆ ಅಡಿಕ್ಷನ್ ಹೆಚ್ಚು ಆಗುವುದು ವಿದ್ಯಾರ್ಥಿ ಜೀವನ. ಈ ಮೂರು ಸಂಘಟನೆಗಳು ಎಲ್ಲ ಮೊಹಲ್ಲಾಗಳಲ್ಲಿ ಕೂಡ ಈ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದೆ. ಆ ಕೌನ್ಸಿಲಿಂಗ್ ಕೌನ್ಸಿಲ್ ಅಂದ್ರೆ ಕೌನ್ಸಿಲಿಂಗ್ ಮಾಡುವಂಥ ವ್ಯವಸ್ಥೆಗಳು ಈ ನಮ್ಮ ಅಭಿಯಾನ ಮುಗಿದ ತಕ್ಷಣ, ನಾವು ನಿನ್ನೆ ನಮ್ಮ ಕ್ಯಾಬಿನೆಟ್ ಮೀಟಿಂಗಲ್ಲಿ ಚರ್ಚೆ ಮಾಡಿದ್ದೇವೆ. ಈ ಅಭಿಯಾನ ಮುಗಿದ ತಕ್ಷಣ ನಮ್ಮ ಏನ್ ಇರುವುದೇ ಮಾದಕ ದ್ರವ್ಯದ ವಿರುದ್ಧ ಒಂದು ಹೋರಾಟ, ದೊಡ್ಡ ಮಟ್ಟದ ಒಂದು ಹೋರಾಟ. ಅದು ಮನೆ ಮನೆಗಳಿಗೆ ಹೋಗಿ, ನಾವು ದೊಡ್ಡ ಸಮ ಸಮ್ಮೇಳನದಲ್ಲಿ ಭಾಷಣ ಮಾಡಿ ಪ್ರಯೋಜನ ಇಲ್ಲ, ಮನೆ ಮನೆಗಳಿಗೆ ಹೋಗಿ ಅವರ ಪೇರೆಂಟ್ಸ್ಗೆ ಮಾಹಿತಿ ಕೊಡ್ತೇವೆ, ನಿಮ್ಮ ಮಕ್ಕಳನ್ನು ಹೇಗೆ ನೀವು ನೋಡಿಕೊಳ್ಬೇಕು. ಕೆಲವರು ಮಾಡ್ತಾರೆ, ಒಂದು ಮಗ ಏನಾದರೂ ಡ್ರಗ್ಸ್ ತಗೊಂಡ ಅಂತ ಹೇಳಿ ಹೊಡಿಲಿಕ್ಕೆ ಬಡಿಲಿಕ್ಕೆ ಹೋಗ್ತಾರೆ, ಅದರಿಂದ ಸಮಸ್ಯೆ ಮತ್ತಷ್ಟು ಹೆಚ್ಚಾಗ್ತದೆ ಹೊರತು ಕಡಿಮೆ ಆಗುತ್ತೆ. ಯಾವ ರೀತಿ ಅಂತ ಮಕ್ಕಳೊಂದಿಗೆ ವರ್ತಿಸಬೇಕು, ಯಾವ ರೀತಿ ಅವರನ್ನು ಮಾಧ್ಯಮ ಮಾದಕಗಳಿಂದ ದೂರ ತರಿಸಬೇಕು ಎನ್ನುವುದನ್ನು ನಾವು ಟ್ರೈನಿಂಗ್ ಕೊಡಲಿಕ್ಕೆ ವ್ಯವಸ್ಥೆಗಳನ್ನು ನಾವು ರೂಪಿಸ್ತಾ ಇದ್ದೇವೆ. ಸಲುವಾಗಿ ಒಂದು ಸೌಹಾರ್ದ ಸಭೆ ಇತ್ತು, ಅದಕ್ಕೆ ನನ್ನನ್ನು ಕರೆದಿದ್ರು. ಮುಂದಿನ ವರ್ಷ ಮತ್ತೆ ನನಗೆ ಆಹ್ವಾನ ಕೊಟ್ಟರು. ಆಗ ನಾನು ಹೇಳಿದೆ ಬಹಳ ದೂರ, ನಾನು ಬರಬೇಕು, ತುಂಬ ಬ್ಯುಸಿ ಇದೆ ಅಂತ ಹೇಳಿದೆ. ಆಗ ಒಂದು ಮಾತು ಹೇಳಿದರು, ನೀವು ಕಳೆದ ವರ್ಷ ಬಂದಾಗ ನಿಮ್ಮ ಭಾಷಣ ಕೇಳಿ ನಮ್ಮ ಊರಿನಲ್ಲಿ ಬಹಳ ಮತಾಂಧ ವ್ಯಕ್ತಿ ಒಬ್ಬ ಇದ್ದ, ಬಹಳ ದೊಡ್ಡ ಕೋಮುವಾದಿಯಾಗಿದ್ದ ಒಬ್ಬ ವ್ಯಕ್ತಿ ಸಂಪೂರ್ಣವಾಗಿ ಬದಲಾಗಿ ಈಗ ನಮ್ಮೊಂದಿಗೆ ಎಲ್ಲದರಲ್ಲೂ ಸೇರ್ತಾ ಇದ್ದಾನೆ. ಅದಕ್ಕೆ ಅವ ಹೇಳಿದ ಮಾತು, ನಾನಾಗ ತುಂಬ ಚಿಕ್ಕ ಇರಬೇಕಲ್ಲ, ಇಪ್ಪತ್ತು ವರ್ಷದ ಮೊದಲಲ್ವ, ಅಷ್ಟು ಚಿಕ್ಕ ಹುಡುಗ ಇಷ್ಟೊಳ್ಳೆ ಒಳ್ಳೆ ವಿಚಾರ ಹೇಳಿರುವಾಗ ಅವ್ರು ಹೇಳಿದ ನಿಜ ಅಲ್ವಾ, ನಾವು ಯಾಕೆ ಜಾತಿ ನೀತಿ ಅಂತೇಳಿ ಜಗಳ ಮಾಡಬೇಕು, ನಾವೆಲ್ಲ ಮನುಷ್ಯರಲ್ವಾ ಅಂತ ಹೇಳೋ ಒಂದು ಚಿಂತನೆ ಅವರ ಮನಸ್ಸಿಗೆ ಹತ್ತಿ ಅವರು ಬದಲಾದರು. ನಮ್ಮ ನಿರೀಕ್ಷೆ ಅಂತ ಹೇಳುದು ಬದಲಾವಣೆ ದೇವರಲ್ಲಿ ಯಾರನ್ನು ಉಂಟು ಮಾಡಬಾರ್ದು, ಹೇಳಲಿಕ್ಕೆ ಸಾಧ್ಯ ಇಲ್ಲ, ನಾವೊಂದು ಕಾರಣ ಆಗುವ ಸಾಧ್ಯತೆ ಇದೆ. ಹಾಗೆ ನಾನು ಆಗ ಹೇಳಿದಾಗೆ ನಾವು ಒಳ್ಳೆಯದನ್ನು ಹೇಳ್ತಾ ಇರ್ತೇವೆ, ಯಾರು ಯಾರದಾದರೂ ಒಬ್ಬನ ಮನಸ್ಸು ಪರಿವರ್ತನೆ ಆಗಿ ಒಬ್ಬ ಇಡೀ ಸಮಾಜ ಅಲ್ಲ, ಒಬ್ಬ ನಮ್ಮ ಲಕ್ಷ್ಯ, ಒಬ್ಬ ಆ ಒಬ್ಬ ಪ್ರತಿ ಒಬ್ಬ ಬದಲಾವಣೆ ಆದರೆ ಖಂಡಿತ ಅದು ಪ್ರತಿಫಲ ಪಡೆಯುತ್ತೆ.